ದಶಕಗಳ ಬಳಿಕ ನಡೆಯುತ್ತಿರುವ ಮದ್ದಕ್ಕನಹಳ್ಳಿ ಕಲ್ಲು ಕುಟಿಕರ ಸಹಕಾರ ಸಂಘದ ಚುನಾವಣೆ ಏಷ್ಯಾ ಖಂಡದಲ್ಲೇ ಪ್ರಖ್ಯಾತಿ ಪಡೆದಿರುವ ಸುಮಾರು ನೂರು ವರ್ಷಗಳ ಇತಿಹಾಸವುಳ್ಳ ಮದ್ದಕ್ಕನಹಳ್ಳಿ ಗ್ರಾಮದ ಗ್ರೇ ಗ್ರಾನೈಟ್ ಬಂಡೆ. ಕಾರಣಾಂತರಗಳಿಂದ ಶಿರಾ ತಾಲೂಕಿನ ಮದ್ದಕ್ಕನಹಳ್ಳಿ ಕಲ್ಲು ಕುಟಿಕರ ಸಹಕಾರ ಸಂಘದ ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ನಡೆದಿರುವುದಿಲ್ಲ. ಸುಮಾರು ಹತ್ತು ವರ್ಷಗಳ ಬಳಿಕ ಇಂದು ಸಹಕಾರ ಸಂಘಕ್ಕೆ ಚುನಾವಣೆ ನಡೆಯುತ್ತಿದ್ದು, ಹದಿಮೂರು ನಿರ್ದೇಶಕರ ಸ್ಥಾನದ ಪೈಕಿ ಹನ್ನೊಂದು ಪುರುಷ ಹಾಗೂ ಎರಡು ಮಹಿಳಾ ನಿರ್ದೇಶಕರ ಸ್ಥಾನಕ್ಕೆ ಇಂದು ಚುನಾವಣೆ ನಡೆಯುತ್ತಿದ್ದು, ಮದ್ದಕ್ಕನಹಳ್ಳಿ ಗ್ರಾಮದ ಎಷ್ಟೋ ಕಲ್ಲು ಕುಟಿಕರ ಬಡ ಕುಟುಂಬಸ್ಥರಿಗೆ ಸಂತಸ ತಂದಿದೆ. ಕಾರಣ ಇಷ್ಟೇ, ಸಾವಿರಾರು ಕಲ್ಲು ಕುಟಿಕರ ಕುಟುಂಬಗಳು ಈ ಕಲ್ಲು ಗಣಿಗಾರಿಕೆಯನ್ನೇ ನಂಬಿ ಜೀವನ ನಡೆಸುತ್ತಿದ್ದು, ಕಾರಣಾಂತರಗಳಿಂದ ಬಹು ವರ್ಷಗಳಿಂದ ಈ ಭಾಗದ ಜನತೆ ಕೆಲಸ ಇಲ್ಲದೆ ವಲಸೆ ಹೋಗುವ ಸ್ಥಿತಿ ನಿರ್ಮಾಣವಾಗಿತ್ತು. ಗ್ರಾಮದ ಕೆಲ ಪ್ರಮುಖರು ಮತ್ತು ಮುಖಂಡರುಗಳ ಹೋರಾಟದ ಬಳಿಕ ಇಂದು ಮದ್ದಕ್ಕನಹಳ್ಳಿ ಕಲ್ಲು ಕುಟಿಕರ ಸಹಕಾರ ಸಂಘಕ್ಕೆ ಚುನಾವಣೆ ನಡೆಯುತ್ತಿದ್ದು, ಮುಂದಿನ ದಿನಗಳಲ್ಲಿ ಈ ಸಂಘದ ಹಾಗೂ ಕಲ್ಲು ಕುಟಿಕರ ಸಾವಿರಾರು ಕುಟುಂಬಗಳ ಅಭಿವೃದ್ಧಿಗೆ ಈ ಚುನಾವಣೆ ಮುಖೇನ ನಿರ್ದೇಶಕರಾಗಿ ಆಯ್ಕೆಯಾದಂತಹ ಅಭ್ಯರ್ಥಿಗಳು ಶ್ರಮಿಸಲಿದ್ದಾರೆ ಎಂದು ಗ್ರಾಮದ ನಿವಾಸಿಗಳಾದ ಕಾಶಿನಾಥ್, ಮಧು ಸೂರಿ ಮಾಧ್ಯಮಕ್ಕೆ ತಿಳಿಸಿದ್ದಾರೆ. ಒಟ್ಟಾರೆ ಸುಮಾರು ಎಂಟುನೂರಕ್ಕೂ ಹೆಚ್ಚು ಕಲ್ಲು ಕುಟಿಕರು ಮತದಾನದ ಹಕ್ಕು ಪಡೆದಿದ್ದು, ಹದಿಮೂರು ನಿರ್ದೇಶಕರ ಸ್ಥಾನಕ್ಕೆ ನಲವತ್ತು ಅಭ್ಯರ್ಥಿಗಳು ಚುನಾವಣಾ ಕಣದಲ್ಲಿ ಇದ್ದು, ಮೂವತ್ಮೂರು ಪುರುಷ ಹಾಗೂ ಏಳು ಮಹಿಳಾ ಅಭ್ಯರ್ಥಿಗಳು ಈ ಮದ್ದಕ್ಕನಹಳ್ಳಿ ಕಲ್ಲು ಕುಟಿಕರ ಸಹಕಾರ ಸಂಘದ ನಿರ್ದೇಶಕರ ಸ್ಥಾನದ ಚುನಾವಣೆಗೆ ಸ್ಪರ್ಧಿಸಿದ್ದು, ಗೆಲುವು ಯಾರ ಮುಡಿಗೆ ಕಾದು ನೋಡಬೇಕಾಗಿದೆ.
ಪ್ರಥಮವಾಗಿ ಮಾಧ್ಯಮ ಮಿತ್ರರುಗಳಿಗೆ ನನ್ನ ಪ್ರೀತಿಯ ನಮಸ್ಕಾರಗಳನ್ನು ಹೇಳ್ತಾ, ಇಂದು ವಿ- ಏಷ್ಯಾ ಖಂಡದಲ್ಲೇ ವಿಖ್ಯಾತೆಯನ್ನ ಪಡ್ಕೊಂಡಿರ್ತಕ್ಕಂಥ ಮದ್ದಕ್ಕನಹಳ್ಳಿಯ ಸಿರಾಗ್ರೆ ಗ್ರಾನೈಟ್ಗೆ ಮಾದರಿಯಾಗಿರ್ತಕ್ಕಂಥ ಈ ಒಂದು ಕಲ್ಲುಕುಟಿಕರ ಸಹಕಾರ ಸಂಘದ ಚುನಾವಣೆ ಹತ್ತಾರು ವರ್ಷಗಳಿಂದ ಆ ಏನು ನೆ- ನೆನೆಗುದಿಗೆ ಬಿದ್ದಿತ್ತು. ಆ ಒಂದು ಕಲ್ಲುಗುಣಿಯನ್ನ ರೀ ಎಕ್ಸಿಕ್ಯೂಷನ್ ಮಾಡ್ತಕ್ಕಂಥ ದಿಶೆಯಲ್ಲಿ ಸರ್ಕಾರ ನಮಗೆ ಸಾಕಷ್ಟು ಅನುಕೂಲ ಮಾಡಿಕೊಟ್ಟು, ಈ ದಿನ ಸಹಕಾರ ಸಂಘಕ್ಕೆ, ನಿರ್ದೇಶಕ ಮಂಡಳಿಗೆ ಒಂದು ಚುನಾವಣೆಯನ್ನ ಸಹಕಾರ ಚುನಾವಣಾ ಆಯೋಗ ಬೆಂಗಳೂರು ಇವರ ಒಂದು ಆದೇಶದಡಿ ನಡೀತಾ ಇದೆ. ಆ, ವಿಶೇಷವಾಗಿ ಇದ್ರ ಬಗ್ಗೆ ಮಾತನಾಡಬೇಕು ಅಂದ್ರೆ, ಈ ಒಂದು ಸಿರಾಗ್ರೆ ಶೀಟ್ ಏನಿದೆ, ಈ ಆ, ಶಿರಾ ಭಾಗದ ಉತ್ತರಕ್ಕೆ ಸುಮಾರು ಆ, ಒಂದು ಇಪ್ಪತ್ತೈದು ಕಿಲೋಮೀಟರ್ ಒಂದು ಈ ಒಂದು ಸಿರಾಗ್ರೆ ಶೀಟ್ ಇದೆ ಅಂತ ಹೇಳ್ಬಿಟ್ಟು ಆ, ಮಾನ್ಯ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಒಂದು ಆ, ಕಡತಗಳಲ್ಲಿದೆ. ವಿಶೇಷವಾಗಿ ಈಗ ನಮ್ಮಲ್ಲಿ ಇಪ್ಪತ್ತು ಎಕರೆ ಆ ಒಂದು ಅನುಕೂಲ ಮಾಡಿಕೊಡ್ತಕ್ಕಂಥ ದಿಶೆಯಲ್ಲಿ ಹನ್ನೆರಡು ಎಕರೆಗೆ ಮಾತ್ರ ಆ ಒಂದು ವರ್ಕಿಂಗ್ ಪರ್ಮಿಷನ್ ಅನ್ನ ಕೊಟ್ಟಿರ್ತಾರೆ. ಇದು ಸಾಕಷ್ಟು ಆ, ಅಲಂಕಾರಿಕ ಶಿಲೆಯಾಗಿ ಆ ವಿಶ್ವವಿಖ್ಯಾತ ಅಂತ ಜಪಾನ್, ಯು ಎಸ್ ಎ ಮುಂತಾದ ದೇಶಗಳಿಗೆ ಕೂಡ ಇದು ಎಕ್ಸ್ಪೋರ್ಟ್ ಆಗಿದೆ. ಆದ್ದರಿಂದ ಯಾವ- ಈ ಒಂದು ಸಹಕಾರ ಚುನಾವಣಾ ಆಯೋಗದ ಆದೇಶದಡಿ ನಡೆದಿರ್ತಕ್ಕಂಥ ಈ ಒಂದು ಚುನಾವಣೆ ಸಾವಿರಾರು ಕುಟುಂಬಗಳಿಗೆ, ಈ ಭಾಗದ ಹಲವಾರು ಊರುಗಳ ಒಂದು ಗ್ರಾಮಗಳ ಆ ಒಂದು ಕೂಲಿಕಾರರಿಗೂ ಕೂಡ ಒಂದು ಜೀವನೋಪಾಯಕ್ಕಾಗಿ ಆ ಆಸರೆಯಾಗಿರ್ತಕ್ಕಂಥ ಒಂದು ಕಾರ್ಯ. ಹಾಗಾಗಿ ಸುಮಾರು ಒಂದು ಆ, ನಮಗೆ ಗೊತ್ತಿರ್ತಕ್ಕಂಥ ಮಾಹಿತಿ ಅಡಿ ಒಂದು ಇಪ್ಪತ್ತೈದು ಕುಟುಂಬ ಆ ಸುಮಾರು ಒಂದು ನೂರು ವರ್ಷಗಳಿಂದ ಈಚೆಗೆ ಸಹಕಾರ ಈ ಇಲಾಖೆಯಡಿ ಗುರುತಿಸಿರ್ತಕ್ಕಂಥ, ನೋಂದಣಿ ಆಗಿರ್ತಕ್ಕಂಥ ಈ ಒಂದು ಸಂಸ್ಥೆ ಸಾವಿರದ ಒಂಬೈನೂರ ಐವತ್ತೆಂಟು ಐವತ್ತೊಂಬತ್ತರಲ್ಲಿ ಪ್ರಾರಂಭಗೊಂಡು ಇಲ್ಲಿಯವರೆಗೆ ಸುದೀರ್ಘವಾಗಿ ಕಾರ್ಯಗತ ಮಾಡ್ಕೊಂಡು ಬರ್ತಾ ಇದೆ. ಆ, ಇದು ಈಗ ಚುನಾವಣೆಯ ಸಮಯ. ನಲವತ್ತು ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಮೂವತ್ಮೂರು ಆ ಮೇಲ್ ಅಭ್ಯರ್ಥಿಗಳು, ಏಳು ಫಿಮೇಲ್ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಯಾರಾದ್ರೂ ಸರಿಯೇ, ಯಾರಾದ್ರೂ ಗೆದ್ರು ಕೂಡ ಈ ಒಂದು ರೀ ಎಕ್ಸಿಕ್ಯೂಷನ್ ಸಹಕಾರಿಯಾಗಿ ಮಾದರಿ ಸಂಘ ಸಂಸ್ಥೆಯನ್ನಾಗಿ ರೂಪಿಸಲ್ ರೂಪಿಸಲು ನಾವೆಲ್ಲರೂ ಕೂಡ ಶಪಥ ಮಾಡಿ ಈ ಒಂದು ಚುನಾವಣೆಯನ್ನ ಆ, ನಡೆಸ್ತಾ ಇದ್ದೇವೆ. ಎಲ್ರಿಗೂ ಕೂಡ ಶುಭಾಶಯಗಳನ್ನ ಅರ್ಪಿಸಿ, ಯಾರೇ ವಿಜಯರಾಗ್ಲಿ, ಯಾರೇ ಪ- ಪರಾಭವಗೊಳ್ಳಿ, ಶಾಂತ ರೀತಿಯಿಂದ ನಾವೆಲ್ಲರೂ ಚುನಾವಣೆಯನ್ನು ಎದುರಿಸೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ನಲ್ಲಿ ಕಲ್ಲು ಕುಟಿಕರ ಸಹಕಾರ ಸಂಘ ಇದು ಬಹಳ ವರ್ಷದಿಂದ ನೆಲಗುದ್ದಿ ಬಿದ್ದ್ಬಿಟ್ಟಿತ್ತು. ಇದು ಈ ನೆಲಗುದ್ದಿ ಬಿದ್ದಿದ್ದರ ಸಾಧದಿಂದ ಎಷ್ಟೋ ಸಂಸಾರಗಳು ಇವತ್ತು ಬೀದಿ ಬರೋಂಥ ಪರಿಸ್ಥಿತಿ ಬಂದ್ಬಿಟ್ಟಿತ್ತು. ಜನ ವಲಸೆ ಹೊರಟ್ಬಿಟ್ಟಿದ್ರು. ಸಿಟಿ, ಬೆಂಗಳೂರು, ತುಮಕೂರು, ಹೇಳ್ಬೇಕಾದ್ರೆ ಹೊರ ರಾಜ್ಯ ಕಡೆ ಹೊರಟ್ಬಿಟ್ಟಿದ್ರು. ಕೊನೆಗಳಿಗೆ ಏನಾಯ್ತು ಅಂದ್ರೆ, ಯಾರು ನಮ್ಮೊಂದು ಹಿರಿಯರೆಲ್ಲ ಸಹಕಾರ ಮಾಡಿ, ಇಲ್ಲ ಒಂದು ಎಲೆಕ್ಷನ್ ಮಾಡ್ಬೇಕು, ಈ ಕಮಿಟಿ ಕಂಟಿನ್ಯೂ ಮಾಡ್ಬೇಕು ಅಂತ ಬಂದಾಗ ಎಲ್ಲರೂ ಕಂಟಿನ್ಯೂ ಮಾಡಕ್ ರೆಡಿ ಆಗಿದೀವಿ. ಇವತ್ತೆಲ್ಲರೂ ಊರೆಲ್ಲ ಒಂದಾಗಿದೀವಿ. ಈ ಸಮಾಜ ಬೋವಿ ಸಮಾಜಕ್ಕೆ ಬೇರೆ ಕಡೆ ಎಲ್ಲೂ ಕೆಲಸ ಸಿಗ್ತಾ ಇಲ್ಲ. ದುಡ್ಡಿರೋಂತ ಆಡಳಿತರು ಕ್ರಷರ್ ಮಾಡ್ಕೊಂತಾವನೆ, ಗ್ರಾನೈಟ್ ಫ್ಯಾಕ್ಟ್ರಿ ಮಾಡ್ಕೊಂತಾವನೆ. ನಮ್ ಬೋವಿ ಜನ ಕಲ್ಲು ಕುಟುಕ್ರೆ ಏನು ಕೆಲಸನೇ ಇಲ್ಲ. ಅದರಿಂದ ಎಲ್ಲರೂ ಒಂದಾಗಿ ಇದನ್ನ ಮುಂದುವರ್ಸಲೇಬೇಕು ಅಂತ ಅಂದ್ಬಿಟ್ಟು ಶಪ ಶಬ್ದ ಮಾಡಿದೀವಿ. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಬೋವಿ ಜನ ಮೋಸ ಆಗದಂಗೆ ನಡ್ಕೊಬೇಕು, ಮತ್ತೆ ಬೋವಿ ಜನ ಒಳ್ಳೇದಾಗ್ಬೇಕು. ಇದೊಂದೇ ಊರಲ್ಲ, ಇಡೀ ರಾಜ್ಯದಲ್ಲೇನೆ ಇದೊಂದು ಮಾದರಿ ಆಗ್ಬೇಕು ಅಂತ ಹೇಳಿ ನಾವು ಹೊರಟಿದೀವಿ. ಇದು ಒಳ್ಳೆ ಸೊಸೈಟಿ ಮಾಡ್ಬೇಕು, ಒಳ್ಳೆ ಸ- ಈ ಸಮಾಜಕ್ಕೊಂದು, ಬೋವಿ ಸಮಾಜಕ್ಕೊಂದು ಆ, ಕೊಡುಗೆ ಕೊಡ್ಬೇಕು ಅಂತ ಹೊರಟಿದೀವಿ. ದಯಮಾಡಿ ಎಲ್ಲಾರು ಎಲ್ಲೆಲ್ಲಿ ಇದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೆಲ್ಲಿ ಬೋವಿ ಇದೆ, ಬೋವಿ ಸಮಾಜ ಇದೆ, ಎಲ್ಲ ಒಂದಾಗ್ಬೇಕು. ಇವತ್ತು ವಲಸೆ ಹೋಗ್ತಾವ್ರೆ ಎಲ್ಲಾ ಸಮಾಜದವ್ರು, ಎಲ್ಲಾ ಸಮಾಜ ಚೆನ್ನಾಗಿದ್ದಾರೆ. ಬಟ್ ಬೋವಿ ಸಮಾಜಕ್ಕೆ ಏನಾಗಿದೆ, ಹೊಡ್ತಾ ಬಿದ್ದು ಜಲ್ಲಿ ಕುಟ್ ಜೀವನ ಮಾಡ್ತಿದ್ರು. ಜಲ್ಲಿ ಕುಟ್ಟಕ್ಕೆ ಇವತ್ತು ಕೆಲಸ ಎಲ್ಲ ಕ್ರಷರ್ ಬಂತು ಹೋಯ್ತು. ಆಮೇಲೆ ಲೇಔಟ್ ಗಡಕ್ಕೆ ಚರ ಕಲ್ಲು ಹಾಕ್ತಿದ್ರು, ಆ ಲೇಔಟ್ಗೆಲ್ಲ ಸಿಮೆಂಟ್ ಸಿ ಸಿ ಬಂದು ಇಲ್ಲಿ ಕೆಲಸ ಇಲ್ದಂಗ ಆಯ್ತು. ಮೂರನೇ ಬಂದು ವಿದ್ಯಾರ್ಥಿಗಳಿದ್ದಾರೆ, ಎಜುಕೇಟೆಡ್ ಇದ್ದಾರೆ, ಯಾರು ಮುಂದೆ ಬರಕ್ ಆಗ್ತಾ ಇಲ್ಲ. ಏನ್ ಕೆರೆ ಬ್ಯಾಕಪ್ ಸಪೋರ್ಟ್ ಇಲ್ಲ. ಬ್ಯಾಕಪ್ ಸಪೋರ್ಟ್ ಮೂಲ ಕಸ್ಬೆ ಬಂದ್ಬಿಟ್ಟು ನಮ್ದು ಜಲ್ಲಿ ಕುಟ್ಟೋದು, ಬಂಡೆ ಹೊಡಿಯೋದು. ಇವತ್ತೇನಿಲ್ಲ ನಮ್ಮ ಹತ್ರ. ದಯಮಾಡಿ ಈ ಸರ್ಕಾರಕ್ಕೂ ನಾವೊಂದು ಮನವಿ ಮಾಡಕ್ ನಾವು ಹೊರಗಡೆ ರೆಡಿ ಆಗ್ತಾ ಇದೀವಿ. ಇದರಿಂದಲೇ, ಈ ಸೊಸೈಟಿಯಿಂದಲೇ ಸಹಕಾರಕ್ಕೆ ಒಂದು ನಾವು ಒಂದು ಮನವಿ ಕೊಡ್ತೀವಿ. ನಮ್ಮ ಕಸುಬನ್ನ ಉಳಿಸಿ, ನಮ್ಮ ಜನನ ಉಳಿಸಿ, ಈ ಬೋವಿ ಸಮಾಜ ಅನ್ನೋದು ನಾವು ಇದನ್ನ ಗುರುತಿಸಿ ಅಂತ ಕೇಳಕ್ಕೋಸ್ಕರ ನಾವು ಈ ಒಂದು ಸೊಸೈಟಿ ಮಾಡ್ತೀವಿ. ಈ ಸೊಸೈಟಿ ಮುಖಾಂತರ ನಾವು ಇಡೀ ರಾಜ್ಯಕ್ಕೊಂದು ಹೆಸರು ಹೇಳ್ಬೇಕು, ಇಲ್ಲ ನಮ್ಮ ರಾಜ್ಯಕ್ಕೊಂದು ಮಾದರಿಯಾಗಿ ನಿಂತ್ಕೊಬೇಕಂತ ಓಡಾಡ್ತಾ ಇದೀವಿ. ದಯಮಾಡಿ ಏನಾದ್ರು ಯಾರಾದ್ರೂ ತಮ್ಮ ಮನ್ಸಲ್ಲೇ ಇಲ್ಲ ನಾವು ಮಾಡ್ಬೇಕು ಅಂತ ಯಾರೇ ಧೈರ್ಯವಾಗಿ ಬನ್ನಿ, ನಮ್ಮ ಹೆಸರು ತಗೊಳ್ಳಿ, ಮಧ್ಯಾಹ್ನದಲ್ಲಿ ನಮ್ಮ ಕಾಂಟ್ಯಾಕ್ಟ್ ತಗೊಳ್ಳಿ. ಈ ಬೋವಿ ಜನಾಂಗಕ್ಕೆ ಏನ್ ಬೇಕು ಸಹಕಾರ ಮಾಡಕ್ಕೆ ನಾವು ನಿಮ್ ಜೊತೆಲಿ ಇರ್ತೀವಿ.
ಮಾತಾಡ್ಲಾ?
ಮಾತಾಡ್ ಮಾತಾಡ.
ಕಲ್ಲುಕೋಟೆ ಸಂಘದ ಸಹಕಾರ ಚುನಾವಣೆ ಮದ್ದಕ್ಕನಹಳ್ಳಿ. ಇದು ಹೆಂಗ್ ಗೊತ್ತಾ, ಈ ತಡ ನಮ್ಗೆ ಸ್ವಲ್ಪ ಹೊಸ್ದಾಗಿ ಲೀಸ್ ಆಗಿದೆ. ನಮ್ದು ಇಪ್ಪತ್ತೈದು ಮೂವತ್ತು ವರ್ಷ ಪೀರಿಯಡ್ನಲ್ಲಿ ಈ ಲೀಜು ಇದಾಗಿದೆ. ನಮ್ಮನ್ನೆಲ್ಲ ಸಹಕಾರ ಸಂಘದವ್ರನ್ನ ಒಳ್ಳೆಯವ್ರನ್ನ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೊಂಡು ನಾವು ಚುನಾವಣೆ ಮಾಡಿ ಮುಂದಿನ ಸಹಕಾರ ಸಂಘನ ಆಡಳಿತ ಮಂಡಳಿ ನೆಡ್ಸ್ಕೊಂಡು ಹೋಗ ಹೋಗ್ಬೇಕಂತೇಳಿ ತಮ್ಮಲ್ಲಿ ಅಭ್ಯರ್ಥಿಗಳಲ್ಲಿ ಎಲ್ಲರನ್ನೂ ಕೇಳ್ಕೊಳ್ತೇವೆ.
ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಏನು Karnataka minor mineral minerals and concession rules K M M C R rules ನಲ್ಲಿ ತರ್ಟಿ ಒನ್ ಜೆಡ್ ಸಿಗೆ ಒಂದಷ್ಟು ಮಾರ್ಪಾಡು ತರಬೇಕಂತ ಹೇಳ್ಬಿಟ್ಟು ಈ ಮೂಲಕ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಈ ಒಂದು ಆಕ್ಟ್ ನ ಪ್ರಕಾರ ಆ ಯಾರೆಲ್ಲ ಒಂದು ಲೀಸ್ಗಾಗಿ ಅರ್ಜಿಯನ್ನ ಹಾಕ್ತಾರೋ ಎಲ್ಲ ಸಮಾಜಗಳಿಗೆ ಪರಿಗಣನೆ ಮಾಡ್ಕೊತಕ್ಕಂತ ದಿಶೆಯಲ್ಲಿ ಬೋವಿ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ. ಇಂದು ಕುಲ ಕಸುಬನ್ನೇ ನಂಬಿರ್ತಕ್ಕಂಥ ಈ ಒಂದು ಸಮಾಜಕ್ಕೆ ತರ್ಟಿ ಒನ್ ಜೆಡ್ ಸಿ ಆ ಒಂದು ಕಾಲಂನ ಅಡಿಯಲ್ಲಿ ವಿಶೇಷವಾಗಿ ಮೀಸಲಾತಿಯನ್ನ ಕಲ್ಪಿಸಿಕೊಟ್ಟು ಸಮಾಜಕ್ಕೆ ಕುಲಕಸುಬನ್ನ ಮುನ್ ಆ, ಏನು ಮುಂದುವರಿಸ್ಕೊಂಡೋಗ್ತಕ್ಕಂಥ ದಿಶೆಯಲ್ಲಿ ಇಡೀ ಸಮಾಜವನ್ನ ಸರ್ಕಾರ ಕೈ ಹಿಡಿಬೇಕು ಅಂತ ಹೇಳ್ತಾ, ಮಾನ್ಯ ಘನ ಸರ್ಕಾರದ ಮುಖ್ಯಮಂತ್ರಿಗಳಾದಂತಹ ಶ್ರೀ ಸಿದ್ದರಾಮಯ್ಯನವರು ಮತ್ತು ಗಣಿ ಮತ್ತು ಭೂವಿಜ್ಞಾನ ಸಚಿವರಾಗಿರುವಂತಹ ಎಸ್ ಎಸ್ ಮಲ್ಲಿಕಾರ್ಜುನ್ ರವರಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾವೆ.